Garuda Express, an international courier service.
April ಇಪ್ಪತ್ನಾಲ್ಕು ಅಂದರೆ ಇಂದಿನ ದಿನ ವರನಟ dr rajkumar ಅವರ ಎಂಬತ್ತೆಂಟನೇ ಹುಟ್ಟುಹಬ್ಬವನ್ನ ನಾಡಿನಾದ್ಯಂತ ಹಾಗೂ ವಿಶ್ವದೆಲ್ಲೆಡೆ ಇರುವ dr rajkumar ಅವರ ಅಭಿಮಾನಿಗಳು ಆಚರಿಸುತ್ತಿದ್ದಾರೆ. ಭಾರತೀಯ ಚಿತ್ರರಂಗ ಕಂಡ ಮೇರು ನಟ, ಕನ್ನಡದ ನಟ ಸಾರ್ವಭೌಮ dr rajkumar ಅವರ ಎಂಬತ್ತೆಂಟನೇ ಜನ್ಮದಿನಾಚರಣೆ ನಿಮಿತ್ತ ಖ್ಯಾತ ಸರ್ಚ್ ಎಂಜಿನ್ ಗೂಗಲ್ ಡೂಡಲ್ ಬಿಡಿಸುವ ಮೂಲಕ ಗೌರವ ಸೂಚಿಸಿದೆ. ಏಪ್ರಿಲ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದ dr rajkumar ಅವರು ತಮ್ಮ ಅಮೋಘ ಅಭಿನಯದ ಮೂಲಕ ಇಡೀ ಭಾರತೀಯ ಚಿತ್ರರಂಗವನ್ನ ಸೆಳೆದಿದ್ರು. ತೈಲವರ್ಣದಲ್ಲಿ ರಚಿಸಿರುವಂತೆ ಕಾಣುವ dr rajkumar ಅವರ ಭಾವಚಿತ್ರವನ್ನು ಡೂಡಲ್ನಲ್ಲಿ ಉಪಯೋಗಿಸಲಾಗಿದೆ. ಚಿತ್ರಮಂದಿರದ ತೆರೆಯ ಮೇಲೆ dr rajkumar ಅವರ ನಗುಮೊಗ ಕಂಗೊಳಿಸುತ್ತಿರುವಂತೆ ಡೂಡಲ್ ರಚಿಸಲಾಗಿದ್ದು, ಅದನ್ನ ನೂರಾರು ಪ್ರೇಕ್ಷಕರು ನೋಡುತ್ತಿರುವಂತೆ ಬಿಂಬಿಸಲಾಗಿದೆ. ಡೂಡಲ್ ಹಿಂಭಾಗದಲ್ಲಿ ಕಂಡು ಕಾಣಿಸಿದಂತೆ ಗೂಗಲ್ ಅನ್ನ ರಚನೆ ಮಾಡಲಾಗಿದೆ. ಈ ಡೂಡಲ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ dr rajkumar ಅವರಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೀಡಬಹುದಾದ ಲಿಂಕ್ಗಳ ಪುಟ ತೆರೆದುಕೊಳ್ಳುತ್ತೆ. ಅದಷ್ಟೇ ಅಲ್ಲದೆ ಇಂದಿನ ದಿನ dr rajkumar ಅವರ ಜನ್ಮದಿನ ಪ್ರಯುಕ್ತ ಪುನೀತ್ rajkumar ಅಭಿನಯದ ರಾಜಕುಮಾರ ಚಿತ್ರದ ಟಿಕೆಟ್ ದರದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಲಾಗಿದೆ. ಇಷ್ಟು ಮಾತ್ರವಲ್ಲ, ನಂದನ ಪ್ಯಾಲೇಸ್ ಕಡೆಯಿಂದ ಗ್ರಾಹಕರಿಗೆ ಸೋಮವಾರದಂದು ಊಟದ ಮೇಲೆ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ ಘೋಷಿಸಲಾಗಿದೆ. ಇದೆಲ್ಲ ಮಾರ್ಕೆಟಿಂಗ್ ಆಗಿ ಅಥವಾ ಪ್ರಚಾರಕ್ಕಾಗಿ ಮಾಡಿದ್ದಲ್ಲ, ಕನ್ನಡದ ಶ್ರೇಷ್ಠ ನಟನಿಗೆ ನಮ್ಮ ಕಡೆಯಿಂದ ನಾವು ಸಲ್ಲಿಸುತ್ತಿರುವ ಗೌರವವಷ್ಟೇ ಎಂದು ಹೇಳ್ಕೊಂಡಿದ್ದಾರೆ. ನಾಡಿನೆಲ್ಲೆಡೆ ಸಂಭ್ರಮಿಸುತ್ತಿರುವ dr rajkumar ಅವರ ಹುಟ್ಟುಹಬ್ಬದಲ್ಲಿ ನಾವು ನೀವು ಕೂಡ ಭಾಗಿಯಾಗೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.